ರೇಣುಕಾ ಸ್ವಾಮಿಯವರ ತಂದೆ ಹೇಳಿದ್ದಾರೆ, ದರ್ಶನ್ ಅವರು ನಮ್ಮ ಮನೆಗೆ ಬಂದರೆ ಏನು ಮಾಡ್ತೀವಿ ಗೊತ್ತಾ ಅಂತ. ಸೊ ಇದೇನು ಎಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ರಿಗೂ ಗೊತ್ತಿರೋ ಹಾಗೆ ರೇಣುಕಾ ಸ್ವಾಮಿ ಎಂಬ ವ್ಯಕ್ತಿನ ದರ್ಶನ್ ಅವರು ಮತ್ತು ಅವರ ಗ್ಯಾಂಗ್ ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಕೊಲೆನ ಮಾಡ್ತಾರೆ. ಸೊ ಇದಕ್ಕೆ ಏನು ಕಾರಣ ಅಂತ ಹೇಳಿದರೆ, ಪವಿತ್ರ ಗೌಡ ಅನ್ನೋರಿಗೆ ಅಶ್ಲೀಲವಾದಂತಹ ಮೆಸೇಜನ್ನು ಮಾಡ್ತಾ ಇರ್ತಾರೆ. ಸೊ ಎಷ್ಟೇ ಬ್ಲಾಕ್ ಮಾಡಿದ್ರೂ ಕೂಡ ಹೊಸ ಹೊಸ ಅಕೌಂಟಿಂದ ಇನ್ಸ್ಟಾಗ್ರಾಮಲ್ಲಿ ಪವಿತ್ರ ಗೌಡ ಅವ್ರಿಗೆ ಮೆಸೇಜನ್ನು ಮಾಡ್ತಾ ಇರ್ತಾರೆ. ಬರೀ ಮೆಸೇಜ್ ಆಗಿದ್ದಿದ್ರೆ ಈ ಕೊಲೆ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಅಶ್ಲೀಲವಾದಂತಹ ಮೆಸೇಜನ್ನು ಕಳಿಸ್ತಾ ಇರ್ತಾರೆ. ಆವಾಗ ಪವಿತ್ರ ಗೌಡ ಅವ್ರಿಗೆ ಕೋಪ ಬಂದು ದರ್ಶನ್ ಅವ್ರಿಗೆ ಈ ವಿಷಯನ ತಿಳಿಸ್ತಾರೆ. ದರ್ಶನ್ ಅವರು ಈ ವಿಷಯನ ಫ್ರೆಂಡ್ಸ್ಗೆ ಹೇಳಿದಾಗ ಆ ಗ್ಯಾಂಗ್ ಏನಿದೆ ಎಲ್ಲ ಸೇರಿಕೊಂಡು ಈ ಕೊಲೆನ ಮಾಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಸೊ ಈ ಕೊಲೆ ನಡಿಬೇಕಾದ್ರೆ ದರ್ಶನ್ ಅವ್ರು ಇದ್ರಾ ಇಲ್ವಾ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಕಾದು ನೋಡಬೇಕಾಗಿದೆ ತೀರ್ಪು ಏನು ಬರುತ್ತೆ ಅಂತ. ಸದ್ಯಕ್ಕೆ ದರ್ಶನ್ ಅವರು ಮತ್ತು ಅವ್ರ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಸ್ವಲ್ಪ ಜನ ಬೆಂಗಳೂರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ, ಇನ್ನು ಸ್ವಲ್ಪ ಜನ ತುಮಕೂರು ಜೈಲಿನಲ್ಲಿ ಇದ್ದಾರೆ. ಐಷಾರಾಮಿ ಜೀವನನ ನಡೆಸ್ತಾ ಇದ್ದಂತಹ ದರ್ಶನ್ ಮತ್ತು ಪವಿತ್ರ ಗೌಡ ಅವ್ರಿಗೆ ಜೈಲಿನಲ್ಲಿ ಊಟ ಮತ್ತು ಜಾಗ ಸೆಟ್ ಆಗ್ತಾ ಇಲ್ವಂತೆ. ಪವಿತ್ರ ಗೌಡ ಅವರ ಫ್ಯಾಮಿಲಿ ಅವ್ರನ್ನ ನೋಡೋಕೆ ಹೋದಾಗ ಹತ್ಕೊಂಡು ಈ ವಿಷಯನ ತಿಳಿಸ್ತಾರಂತೆ. ಸೊ ಪ್ರತಿ ಸಲ ಅವರ ಫ್ಯಾಮಿಲಿ ಹೋದಾಗ್ಲೂ ಕೂಡ ಅಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಅಳ್ತಾ ಇರ್ತಾರಂತೆ. ಸೊ ಇನ್ನು ದರ್ಶನ್ ಅವ್ರಿಗೆ ಅಲ್ಲಿನ ಊಟ ಸೆಟ್ ಆಗದೇನೆ ಅತಿಸಾರ ಆಗ್ತಾ ಇದೆಯಂತೆ. ಸೊ ಹೀಗಾಗಿ ದರ್ಶನ್ ಅವರ ಲಾಯರ್ ಕೂಡ ಕೋರ್ಟ್ಗೆ ಅರ್ಜಿನ ಸಲ್ಲಿಸಿದ್ರು, ದರ್ಶನ್ ಅವ್ರಿಗೆ ಮನೆ ಊಟ ಮತ್ತು ಹಾಸಿಗೆ ವ್ಯವಸ್ಥೆನ ಮಾಡಬೇಕು ಅಂತ. ಆದರೆ ಕೋರ್ಟ್ ಇದನ್ನು ಅರ್ಜಿಯನ್ನು ನಿರಾಕರಿಸಿದೆ. ಜೈಲಿನಲ್ಲಿ ಎಲ್ಲರಿಗೂ ಏನು ಊಟ ಸಿಗ್ತಿದೆಯೋ ದರ್ಶನ್ ಅವ್ರಿಗೂ ಅದೇ ಸಿಗಬೇಕು, ಎಲ್ಲ ಕೈದಿಗಳು ಹೇಗೆ ಇದ್ದಾರೆ ದರ್ಶನ್ ಅವರು ಹಾಗೆ ಇರಬೇಕು ಅಂತ ಹೇಳಿ ಕೋರ್ಟ್ನಿಂದ ಆದೇಶ ಬಂದಿದೆ. ಸೊ ಸದ್ಯಕ್ಕೆ ದರ್ಶನ್ ಅವ್ರಿಗೆ ಮನೆ ಊಟ ಆಗಿರ್ಬೋದು ಅಥವಾ ಬೇರೆ ವ್ಯವಸ್ಥೆ ಸಿಗಲ್ಲ ಅಂತ ಅನಿಸುತ್ತೆ. ಸೊ ಈ ವ್ಯವಸ್ಥೆ ಸಿಗಲ್ವಾ ಅಥವಾ ದರ್ಶನ್ ಅವರೇ ಮನೆಗೆ ಬರ್ತಾರ, ಕಾದು ನೋಡಬೇಕಾಗಿದೆ. ಹಾಗೆ ಈ ಕೊಲೆ ವಿಷಯದಲ್ಲಿ ದರ್ಶನ್ ಇದ್ದಾರೆ ಅಂತ ಕೇಳಿದ ತಕ್ಷಣ ಇಡೀ ಕರ್ನಾಟಕದ ಜನನೇ ಬೆಚ್ಚಿ ಬೀಳಿದ್ದಾರೆ. ಹಾಗೆಯೇ ಸ್ಯಾಂಡಲ್ವುಡ್ ಕೂಡ ಇದನ್ನು ಕೇಳಿ ಶಾಕ್ ಆಗಿದೆ. ಅವರ ಸ್ನೇಹಿತರಾಗಿರ್ಬೋದು, ನಟ ನಟಿಯರಾಗಿರ್ಬೋದು, ಹಾಗೆ ಫ್ಯಾಮಿಲಿ, ಪತ್ನಿ, ಸಹೋದರ, ಹಾಗೆ ಅವರಮ್ಮ ಕೂಡ, ಅವರ ಮಗ ಕೂಡ ತುಂಬಾ ಶಾಕ್ ಆಗಿದ್ದಾರೆ. ಹಾಗೆ ಅವ್ರ ಫ್ಯಾನ್ಸ್ ಕೂಡ ಇನ್ನೂ ನಂಬ್ತಾ ಇಲ್ಲ, ನಮ್ಮ ಬಾಸ್ ಈ ರೀತಿ ಮಾಡಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಈ ಕಡೆ ಒಂದಾದರೆ ಇನ್ನು ರೇಣುಕಾ ಸ್ವಾಮಿಯವರ ಫ್ಯಾಮಿಲಿಯವರು ಕೂಡ ತುಂಬಾ ನೋವಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ರೇಣುಕಾ ಸ್ವಾಮಿಗೆ ತಂದೆ ತಾಯಿ ಇದ್ದರು, ಹಾಗೆಯೇ ಪತ್ನಿ ಕೂಡ 5 ತಿಂಗಳ ಗರ್ಭಿಣಿಯಾಗಿದ್ದರು. ಇನ್ನೇನು ಕೆಲವು ದಿನಗಳು ಕಳೆದರೆ ಮದುವೆ ಆಗಿ 1 ವರ್ಷ ಆಗ್ತಾಯಿತ್ತು. ಅಷ್ಟರಲ್ಲಿ ಈ ಘಟನೆ ನಡೆದಿದೆ. ಈ ಘಟನೆ ನಡೆದ ನಂತರ ಅವರ ಪತ್ನಿಯನ್ನು ನೋಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ನೋವಲ್ಲಿ ಇದ್ದರು.
ವಾರ್ನ್ ಮಾಡಿ ಬಿಡ್ಬೋದಿತ್ತು, ಅವರು ದೊಡ್ಡ ಮನುಷ್ಯರಲ್ವಾ, ಎಲ್ಲನೂ ತಿಳಿದಿದ್ದಾರಲ್ವಾ. ಹಾಗೆ ಪವಿತ್ರ ಗೌಡ ಕೂಡ ಒಂದು ಹೆಣ್ಣು, ನನ್ನ ಹೆಂಡತಿ ಪ್ರೆಗ್ನೆಂಟ್ ಅಂತ ಹೇಳಿದ್ರು ಕೂಡ ನನ್ನ ಗಂಡನ ಕೊಲೆ ಮಾಡಿದ್ದಾರೆ, ಇವರು ಮನುಷ್ಯರ ಅಂತ ನೋವನ್ನು ತೋಡಿಕೊಂಡಿದ್ದಾರೆ. ಹಾಗೆ ಈ ವಿಷಯ ತಿಳಿದ ತಕ್ಷಣ ರಾಜಕಾರಣಿಗಳಾಗಿರ್ಬೋದು, ಹಾಗೆಯೇ ಸ್ಯಾಂಡಲ್ವುಡ್ನಲ್ಲಿ ಇರುವಂಥ ನಟ ನಟಿಯರು ಕೂಡ ಯಾರೂ ಮಾತಾಡ್ತಾ ಇರಲಿಲ್ಲ. ಈ ಘಟನೆ ಆದ ಸ್ವಲ್ಪ ದಿನದ ಬಳಿಕ ರಾಜಕಾರಣಿಗಳು ಹಾಗೆ ಸ್ವಲ್ಪ ಜನ ರೇಣುಕಾಸ್ವಾಮಿಯವರ ಮನೆಗೆ ಹೋಗಿ ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಅವರ ಹತ್ರ ರೇಣುಕಾಸ್ವಾಮಿಯವರ ಫ್ಯಾಮಿಲಿಯವರು ಅವರ ಹೆಂಡತಿಗೆ, ರೇಣುಕಾಸ್ವಾಮಿಯವರ ಹೆಂಡತಿಗೆ ಸರ್ಕಾರದ ಉದ್ಯೋಗವನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಸೊ ರೇಣುಕಾಸ್ವಾಮಿ ಅವರ ಹೆಂಡತಿಗೆ ಸರ್ಕಾರದ ಉದ್ಯೋಗ ಕೊಡೋದು ಸರಿನಾ ತಪ್ಪಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ರೇಣುಕಾಸ್ವಾಮಿಯವರ ತಂದೆ ದರ್ಶನ್ ಅವರೇನಾದರೂ ಅವ್ರ ಮನೆಗೆ ಹೋದರೆ ಏನು ಮಾಡ್ತೀವಿ ಗೊತ್ತಾ ಅಂತ ಹೇಳಿದ್ದಾರೆ. ಸೊ ಏನೆಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಫುಲ್ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಗ್ಯಾಂಗ್ ಜೈಲಿನಲ್ಲಿದ್ದಾರೆ. ಅತ್ತ ಕೊಲೆಯಾದ ರೇಣುಕಾಸ್ವಾಮಿಯ ಕುಟುಂಬದ ಸದಸ್ಯರು ನೋವಿನಲ್ಲಿದ್ದಾರೆ. ರೇಣುಕಾಸ್ವಾಮಿ ಹೆಂಡತಿ ಗರ್ಭಿಣಿಯಾಗಿದ್ದು ಪ್ರಪಂಚ ನೋಡುವ ಮೊದಲೇ ತಂದೆಯನ್ನು ಕಳೆದುಕೊಂಡಿದೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ದರ್ಶನ್ ಸಹಾಯ ಮಾಡಲು ನಿರ್ಧರಿಸಿದ್ದಾರೆ ಎಂದು ಹೇಳಲಾಗಿದೆ. ಈ ಬಗ್ಗೆ ರೇಣುಕಾಸ್ವಾಮಿ ತಂದೆ ಪ್ರತಿಕ್ರಿಯೆ ನೀಡಿದ್ದಾರೆ. ದರ್ಶನ್ ಮತ್ತು ಅವರ ಕುಟುಂಬ ನಮ್ಮ ಮನೆಗೆ ಬಂದರೆ ಸ್ವಾಗತಿಸುತ್ತೇವೆ ಎನ್ನುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ದರ್ಶನ್ ಮತ್ತು ಕುಟುಂಬವನ್ನು ತಮ್ಮ ಮನೆಗೆ ಆಹ್ವಾನಿಸಿರುವ ರೇಣುಕಾಸ್ವಾಮಿ ತಂದೆ ಅವರು ನಮ್ಮ ಮನೆಗೆ ಯಾವಾಗ ಬೇಕಾದರೂ ಬರಬಹುದು ಎಂದು ಹೇಳಿದರು. ದರ್ಶನ್ ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದ ಬಳಿಕ ಕುಟುಂಬದ ಜೊತೆ ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಬೆನ್ನಲ್ಲೇ ರೇಣುಕಾಸ್ವಾಮಿ ತಂದೆ ಅವರ ಹೇಳಿಕೆ ಮಹತ್ವ ಪಡೆದುಕೊಂಡಿದೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ ರೇಣುಕಾಸ್ವಾಮಿ ತಂದೆ ತಮ್ಮ ಆತಿಥ್ಯದ ಸಂಪ್ರದಾಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಾವು ಜಂಗಮರು ಮತ್ತು ನಮ್ಮ ಮನೆಗೆ ಯಾರೇ ಬಂದರೂ ಸ್ವಾಗತಿಸುತ್ತೇವೆ, ಅದು ನಮ್ಮ ಧರ್ಮ ಎಂದರು. ದರ್ಶನ್ ಅವರು ರೇಣುಕಾಸ್ವಾಮಿ ಕುಟುಂಬಕ್ಕೆ ಹಣಕಾಸಿನ ನೆರವು ನೀಡಲು ನಿರ್ಧರಿಸಿದ್ದಾರೆ ಎನ್ನುವ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ನಾನು ಅದರ ಬಗ್ಗೆ ಈಗಲೇ ಮಾತನಾಡುವುದಿಲ್ಲ ಎಂದು ಹೇಳಿದ್ದಾರೆ. ಸೂಕ್ತ ಸಮಯದಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡುತ್ತೇನೆ ಎಂದಿದ್ದಾರೆ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.